ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಇವತ್ತು ನಡೆದಂತಹ ಸೆಕೆಂಡ್ ಪಿ ಯು ಸಿ ವ್ಯವಹಾರ ಅಧ್ಯಯನ ಎಂಬ ಒಂದು ಪರೀಕ್ಷೆಯ ಸಂಪೂರ್ಣವಾದಂತಹ ಕೀ ಆನ್ಸರ್ಸ್ಗಳು ಇಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ, ಮೊದಲನೆಯ ಒಂದು ಪ್ರಶ್ನೆಯ ಸರಿಯಾದ ಉತ್ತರ ಅಧ್ಯಕ್ಷ, ಎರಡನೇದು ಸಮಯ ಆಧಾರಿತ, ಮೂರನೇದು ವಿಧಾನ, ನಾಲ್ಕನೇದು ಕಾರ್ಯಾತ್ಮಕ ರಚನೆ, ಐದನೇದು ಟೂತ್ಪೇಸ್ಟ್. ಎರಡನೇ ರೋಮನ್ ಸಂಖ್ಯೆಯಲ್ಲಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೇಲಾಧಿಕಾರಿ, ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಾಮಾನ್ಯ, ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ರೇರಕ, ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ವ್ಯವಹಾರದ ಹಣಕಾಸು, ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ರಿಯಾಯಿತಿ. ನೆಕ್ಸ್ಟ್ ರೋಮನ್ ತ್ರೀಯಲ್ಲಿ ಹನ್ನೊಂದನೇ ಪ್ರಶ್ನೆಗೆ ಎ ಸಾಮಾಜಿಕ ಪರಿಸರದ ಮೂಲಾಂಶ, ಬಿ ಕೇಂದ್ರೀಕರಣ, ಸಿ ಸಿಬ್ ಸಿಬ್ಬಂದಿ ನಿರ್ವಹಣೆಯ ಭಾಗ, ಡಿ ನಿರ್ವಹಣೆಯ ಕಾರ್ಯ, ಇ ಮಾರಾಟ ಪ್ರಕ್ರಿಯೆ ಕಾರ್ಯ. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಲಾಭ ಗಳಿಸುವುದು, ಬೆಳವಣಿಗೆ. ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸರಿಯಾದ ಕೆಲಸಕ್ಕೆ ಸರಿಯಾದ ವ್ಯಕ್ತಿಯನ್ನು ಆಯ್ಕೆ ಮಾಡುವುದು. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸರ್ವಾಧಿಕಾರದ ನಾಯಕತ್ವ. ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹೂಡಿಕೆಯ ನಿರ್ಣಯ. ಹದಿನಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡು ಸಾವಿರ ಹತ್ತೊಂಬತ್ತು. ನೆಕ್ಸ್ಟು ಹದಿನೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಗುಂಪು ಪರಿಶ್ರಮ ಒಳಗೊಂಡಿದೆ, ಎರಡನೇದು ನಿರಂತರ ಪ್ರಕ್ರಿಯೆ, ಮೂರನೇದು ಸರ್ವವ್ಯಾಪಕವಾಗಿದೆ. ಹದಿನೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ ವೈಜ್ಞಾನಿಕ ತೀರ್ಮಾನಗಳು, ಬದಲಾಗುವ ಪರಿಸರದ ಅಗತ್ಯತೆ, ನಿರ್ವಹಣಾ ತರಬೇತಿ ಶಿಕ್ಷಣ. ಹತ್ತೊಂಬತ್ತನೇ ಕಡಿಮೆತೆಗೆ ಆಶ್ರಯ, ಕಡಿಮೆ ಸೃಜನಶೀಲತೆ, ಅಪಾರ ವೆಚ್ಚ. ಇಪ್ಪತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿದೆ ನೋಡ್ರಿ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ತರಬೇತಿ ಅಭಿವೃದ್ಧಿ. ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ ಕೊಟ್ಟಿದ್ದೇನೆ. Okay, thank you friends, thank you. ಎಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.